ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ನಿನ್ನೆ ವ್ಲಾಗ್ನ ನಾನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿದ್ರಿ ಅಂದ್ಕೊತೀನಿ. ನಿನ್ನೆ ಎಲ್ಲನೂ ಕೂಡ ಮಾಡಿದಂಥ ಅಡುಗೆ ಎಲ್ಲನೂ ಕೂಡ ಇಟ್ಟು ದೇವರಿಗೆ ನೈವೇದ್ಯ ಎಲ್ಲ ಮಾಡಿದ ನಂತರ ಕರೆಂಟ್ ಇರಲಿಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡ್ತಿದ್ವಿ. ನೀವು ನೋಡಿದ್ದೀರಾ ಅಂದ್ಕೊತೀನಿ. ಸ್ವಲ್ಪ ಕತ್ತಲೆ ಕತ್ತಲೆ ಥರ ಇತ್ತು ಆ ಕ್ಲಿಪ್ಪಿಂಗು. ನಂತರ ಇಲ್ಲಿ ಕರೆಂಟ್ ಬಂದ ತಕ್ಷಣ ನಾನಿಲ್ಲಿ ಇವಾಗ ನನ್ನ ಮಗಳ ಹತ್ರ ದೀಪ ಎಲ್ಲ ಹಚ್ಚಿಸಿ ಇಲ್ಲಿ ಕಳಶಕ್ಕೆ ಪೂಜೆನ ಮಾಡಿಸಿ ನಾನು ಇಲ್ಲಿ ಅವಳನ್ನ ಮಣೆ ಮೇಲೆ ಕೂರಿಸ್ತಾ ಇದ್ದೀನಿ. ನನ್ನ ಫ್ರೆಂಡ್ಸಿಗೆ ಎಷ್ಟು ಗೊತ್ತಿದೆಯೋ ಅವರು ಅದನ್ನು ಹೇಳ್ಕೊಟ್ರು. ಹಾಗೆ ನನಗಂತೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ಏನೂ ಗೊತ್ತಿರಲಿಲ್ಲ. ಸ್ವಲ್ಪ ಒಂದಷ್ಟು ಕೆಲವು ವೀಡಿಯೋಗಳನ್ನ ನೋಡಿದ್ದೆ. ಅದರಲ್ಲೂ ಕೂಡ ಯಾರೂ ಇಷ್ಟು ಶಾಸ್ತ್ರನ ಮಾಡಿರೋದು ನೋಡಿರಲಿಲ್ಲ. ಹಾಗಾಗಿ ನನಗೆ ಹೇಗೆ ಮಾಡಬೇಕು ಅಂತ ನನಗೆ ಗೊತ್ತಾಗಿಲ್ಲ. ಇದರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ನೀವು ಯಾರೂ ತಪ್ಪು ತಿಳ್ಕೊಳ್ಳಲ್ಲ ಅಂತ ಅಂದ್ಕೊತೀನಿ. ನನಗೆ ಎಷ್ಟು ಗೊತ್ತಿದೆಯೋ, ನನಗೆ ಎಷ್ಟು ಅರ್ಥ ಆಗಿದೆಯೋ, ನನ್ನ ಫ್ರೆಂಡ್ಸಿಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಕೂಡ ನಾನು ಇಲ್ಲಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಂತರ ಇಲ್ಲಿ ದೇವ್ರ ದೀಪ ಎಲ್ಲ ಹಚ್ಚಿ ಕಳಸ ಎಲ್ಲ ಪೂಜೆ ಮಾಡಿದ್ಮೇಲೆ ಅವಳು ಒಂದು ನಮಸ್ಕಾರನ ಮಾಡಿಕೊಂಡು ಆ ಮಣೆ ಅಂತ ಏನು ಹೇಳ್ತಾರೆ ಆ ಮಣೆಗೂ ಕೂಡ ಅವಳು ನಮಸ್ಕಾರ ಮಾಡಿಕೊಂಡು ಅವಳನ್ನ ಆ ಮಣೆ ಮೇಲೆ ಕೂರಿಸ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಇದನ್ನೆಲ್ಲ ನೋಡಿ ಖುಷಿ ಪಡ್ತೀರಾ ಅಂತ ಅಂದ್ಕೊತೀನಿ. ಹಾಗೆ ನೀವೆಲ್ಲರೂ ಕೂಡ ನನ್ನ ಮಗಳಿಗೆ ನಿಮ್ಮ ಆಶೀರ್ವಾದನ ನಿಮ್ಮ ಕಮೆಂಟ್ ಮೂಲಕ ಅಥವಾ ನೋಡಿ ನನ್ನ ಮಗಳಿಗೆ ಆಶೀರ್ವಾದ ಮಾಡ್ತೀರಾ ಅಂತ ನಾನು ಇಲ್ಲಿ ನಂಬ್ಕೊಂಡಿದ್ದೀನಿ. ಹಾಗೆ ಇವಾಗ ನನ್ನ ಫ್ರೆಂಡ್ ಇವ್ರು ಬಂದ್ಬಿಟ್ಟು ಪುಷ್ಪ ಅಂತ. ಸೊ ಇವರು ಮೊದಲಿಗೆ ಶಾಸ್ತ್ರನ ಶುರು ಮಾಡಿದ್ದಾರೆ. ಇವರು ಫಸ್ಟಿಗೆ ಇವರು ಶಾಸ್ತ್ರನ ಮಾಡಿದ್ರು. ನಂತರ ಇವ್ರು ಬಂದು ನನ್ನ ಫ್ರೆಂಡ್ ಅರುಣ ಅಂತ. ನಂತರ ಇವರು ಇಲ್ಲಿ ಶಾಸ್ತ್ರನ ಮಾಡ್ತಾ ಇದ್ದಾರೆ. ನಾನು ಮೊದಲೇ ಹೇಳ್ದಾಗೆ ನಾನು ಇಲ್ಲಿ ಯಾರನ್ನೂ ಕೂಡ ನಾನು ಕರೆದಿರಲಿಲ್ಲ. ಹಾಗೆ ನಿಮಗೂ ಇನ್ನೊಂದು ವಿಚಾರ ಹೇಳಬೇಕು. ಒಂದಷ್ಟು ಜನಕ್ಕೆ ಕರೆದಿದ್ರೆ ನಾವು ಬರ್ತಾಯಿದ್ವಿ ಅಂತ ಒಂದಷ್ಟು ಜನ ಹೇಳಿದ್ರಿ. ತೀರಾ ಹತ್ರದವ್ರೇ ಬರಲ್ಲ ಅಂತ ಗೊತ್ತಾದಾಗ ನಾವು ದೂರದವ್ರನ್ನ ನಿಮ್ಮನ್ನ ದೂರ ಮಾಡ್ತಾಯಿದ್ದೀವಿ ಅಂತ ಅಲ್ಲ, ಬಟ್ ಒಂದಷ್ಟು ಜನನ ನಾವು ಕರೆದ್ರೆ ಮುಂದೆ ಸರಿ ಹೋಗುವಂಥ ಸಂಬಂಧಗಳು ಎಲ್ಲಿ ಹಾಳಾಗುತ್ತೋ ಅನ್ನೋ ಕಾರಣಕ್ಕೋಸ್ಕರ ನಾನು ಇಲ್ಲಿ ಯಾರನ್ನೂ ಕೂಡ ಇನ್ವೈಟ್ ಮಾಡಿಲ್ಲ. ನೀವ್ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಅಂದ್ಕೊತೀನಿ. ನಮ್ಮ ಪರಿಸ್ಥಿತಿನ, ನಮ್ಮ ಮನಸ್ಥಿತಿನೂ ಕೂಡ ನೀವೆಲ್ಲರೂ ಅರ್ಥ ಮಾಡ್ಕೊತೀರಾ ಅಂತ ನಾನು ನಂಬಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈಗ ಅವರು ಕೂಡ ಶಾಸ್ತ್ರ ಮಾಡಿದ ನಂತರ ಮತ್ತು ನನ್ನ ಇನ್ನೊಬ್ಬ ಫ್ರೆಂಡ್ ಶುಭ ಅಂತ ಅವರು ಕೂಡ ಇಲ್ಲಿ ಬಂದು ಶಾಸ್ತ್ರನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಯಾವುದೇ ತಾಯಿಗಾದರೂ ಕಣ್ಣಲ್ಲಿ ನೀರು ಬರುತ್ತೆ, ಕಣ್ಣು ತುಂಬ್ಕೊತಾರೆ ಅಂತ ನಾ ಈ ಟೈಮಲ್ಲಿ ನಾನು ಅಂದ್ಕೊತೀನಿ. ನನಗೂ ಅಷ್ಟೇ ಕಣ್ಣ ಕಣ್ಣಲ್ಲಿ ನೀರು ಬಂತು. ಅದು ಒಂಥರ ಹೇಳೋಕ್ಕಾಗಲ್ಲ ಆ ಫೀಲಿಂಗ್, ಖುಷಿ ಪಡ್ತೀವ, ದುಃಖ ಆಗುತ್ತಾ, ಏನಂತಲೇ ಹೇಳೋಕ್ಕಾಗಲ್ಲ, ಅದು ಒಂಥರ ಫೀಲಿಂಗು. ನಂತರ ಇಲ್ಲಿ ನಮ್ಮ ಮನೆಯವರು ಕೂಡ ಕುಂಕುಮ ಇಟ್ಟು ಅವಳಿಗೆ ಅಕ್ಷತೆನ ಹಾಕಿ ಆಶೀರ್ವಾದ ಮಾಡ್ತಿದ್ದಾರೆ. ಆಮೇಲೆ ಈ ಶಾಸ್ತ್ರನ ತಾಯಿದಿರು ಮಾಡಬಹುದಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ನನ್ನ ಫ್ರೆಂಡ್ಸು ಏನಿಲ್ಲ, ಅವಳಿಗೆ ಆಶೀರ್ವಾದ ಮಾಡಿ, ಕುಂಕುಮ ಇಟ್ಟು ಅಕ್ಷತೆ ಹಾಕಿ ಆಶೀರ್ವಾದ ಮಾಡೋದಕ್ಕೆ ಏನಂತೆ, ಹೋಗಿ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಅವಳಿಗೆ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಹೂವೆಲ್ಲ ಮುಡಿಸಿ ಅವಳಿಗೂ ಕೂಡ ಇಲ್ಲಿ ಅಕ್ಷತೆನ ನಾನು ಇಲ್ಲಿ ಹಾಕಿಸ್ತಾ ಇದ್ದೀನಿ. ನಂತರ ಇಲ್ಲಿ ನನಗೂ ಕೂಡ ಕೆಲವೊಂದು ವಿಚಾರಗಳು ನನಗೆ ಗೊತ್ತೇ ಇರಲಿಲ್ಲ. ಅರಿಶಿನ ಕುಂಕುಮ ಅಂದರೆ ಶಾಸ್ತ್ರ ಯಾರು ಮಾಡ್ತಾರೋ ಅವರಿಗೆ ವೀಳ್ಯದೆಲೆ ಮತ್ತು ಅಡಿಕೆ ಕೊಟ್ಟು ತಾಂಬೂಲ ಕೊಡಬೇಕಾಗುತ್ತೆ. ನನಗದು ಗೊತ್ತಿರಲಿಲ್ಲ, ನಮ್ಮ ಕಡೆ ಅದು ಮಾಡ್ತಾರಾ ಇಲ್ವಾ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾನೇನು ಅರೇಂಜ್ ಮಾಡ್ಕೊಂಡಿರಲಿಲ್ಲ. ಅಲ್ಲೇ ಅವರು ಹೇಳಿದ ತಕ್ಷಣ ಅಲ್ಲೇ ನಾನು ವೀಳ್ಯದೆಲೆ ಅಡಿಕೆ ತಾಂಬೂಲನ ನಾನು ಇಟ್ಟು ಕೊಡಿಸ್ದೆ. ನಂತರ ಇಲ್ಲಿ ಮಡ್ಲು ತುಂಬ ಶಾಸ್ತ್ರನ ಇಲ್ಲಿ ಮಾಡ್ತಿದ್ದಾರೆ. ನಾನು ಖಂಡಿತ ಇದು ಕೂಡ ಗೊತ್ತಿರಲಿಲ್ಲ. ಅವರೇ ಹೇಳಿದ್ರು ಈ ಥರ ಮಾಡಬೇಕು ಅಂತ. ಸರಿ, ಅಂದರೆ ನಾನು ನಾನೇನು ಅಂದ್ಕೊಂಡಿದ್ದೆ ಅಂದರೆ ಬರೀ ತಟ್ಟೆನ ಎತ್ತಿ ಮುಟ್ಟಿಸ್ತಾರೆ ಅಂತ ಅಷ್ಟೇ ನಾನು ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಇಲ್ಲ, ಮಡ್ಲು ತುಂಬಬೇಕು ಅಂತ ಹೇಳಿ ಮಡ್ಲನ್ನ ತುಂಬ್ತಾ ಇದ್ದಾರೆ.
ಅದಕ್ಕೆ ಹೇಳೋದು, ನಮ್ಮ ಇಂಡಿಯನ್ ಕಲ್ಚರ್ ಏನೇನಿದೆ ಅದನ್ನು ನಮ್ಮ ಮಕ್ಕಳಿಗೆ ನಾವು ಆದಷ್ಟು ತುಂಬ ಅದ್ಧೂರಿಯಾಗಿ ಮಾಡಿಲ್ಲ ಅಂದರೂ ತುಂಬ ಸಿಂಪಲ್ಲಾಗಾದರೂ ಮಾಡಿದ್ರೆ ಅದನ್ನು ಮುಂದಿನ ಪೀಳಿಗೆಯವರು ಕಲ್ತ್ಕೊತಾರೆ, ಉಳಿಸ್ಕೊಂಡು ಹೋಗ್ತಾರೆ, ಅರ್ಥ ಮಾಡ್ಕೊತಾರೆ ಅಂತ ನನಗನ್ಸುತ್ತೆ. ದಯವಿಟ್ಟು ಸಾಧ್ಯವಾದಂಥವರು ಈ ಕಾರ್ಯಕ್ರಮನ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ನಂತರ ಇಲ್ಲಿ ಮೊಡ್ಲಕ್ಕಿ ಎಲ್ಲ ಕಟ್ಟಿದ ಮೇಲೆ ಇಲ್ಲಿ ಅವಳನ್ನ ಆರತಿನ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಆರತಿ ಎಲ್ಲ ಮಾಡಿ ಅವಳನ್ನ ಆಮೇಲೆ ನಂತರ ಒಂದಷ್ಟು ಫೋಟೋಗಳನ್ನ ನಾವು ಇಲ್ಲಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋಸ್ ಎಲ್ಲ ತಗೊಂಡು ನಂತರ ಇಲ್ಲಿ ದೊಡ್ಡವ್ರು ನಿಮ್ಮ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋ ಅಂತ ಹೇಳಿದ್ರು. ಹಾಗಾಗಿ ಅವಳು ಬಂದು ನಮ್ಮ ಹತ್ರನೂ ಆಶೀರ್ವಾದ ತೊಗೊತಾ ಇದ್ದಾಳೆ, ಹಾಗೆ ಅವ್ರ ಹತ್ರನೂ ಆಶೀರ್ವಾದ ತಗೋ ಅಂತ ಹೇಳಿದೆ. ಹಾಗೆ ಒಟ್ಟಿಗೆ ಅವ್ರ ಹತ್ರನೂ ಆಶೀರ್ವಾದ ತೊಗೊಂಡ್ಳು. ನಂತರ ಇಲ್ಲಿ ಎಲ್ಲ ಆದಮೇಲೆ ಅವಳು ಮಣೆ ಮೇಲಿಂದ ಎಬ್ಬಿಸಿ ಇಲ್ಲಿ ಅಕ್ಷತೆ ಎಲ್ಲ ಬಿದ್ದಿತ್ತಲ್ವ, ಅದನ್ನೆಲ್ಲ ನಾನು ಸ್ವಲ್ಪ ತಳ್ಳಿಬಿಟ್ಟು ಇಲ್ಲಿ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಇಲ್ಲಿ ಸ್ಯಾರಿನ ಬಂದು ಬೇರೆ ಯಾವ್ದಾದ್ರು ಸ್ಯಾರಿನ ಹಾಕ್ಕೊಳ್ಳೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ನನ್ನ ಮಗಳು ಬೇಗ ಹಾಕ್ಕೊಳ್ಳಿ ಮಮ್ಮಿ, ಪ್ಲೀಸ್ ಮಮ್ಮಿ, ಬೆಳಿಗ್ಗೆ ಹಾಕ್ಕೊಂಡಿದ್ದ ಸೀರೆಯಲ್ಲೇ ಇರಬೇಡಿ ಪ್ಲೀಸ್ ಅಂತ ಇದು ಮಾಡಿದ್ಲು. ಮತ್ತು ಇನ್ನು ಅವಳಿಗೆ ಬೇಜಾರಾಗಬಾರ್ದು ಅಂತ ಹೇಳಿ ನಾನು ಇದಾದರೆ ಬೇಗ ಉಟ್ಕೋಬಹುದು ಅಂತ ನಾನು ಇಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿನ ಉಟ್ಕೊಂಡೆ. ಹಾಗೆ ನನ್ನ ಹಸ್ಬೆಂಡ್ಗೂ ಅಷ್ಟೇ, ಪ್ಲೀಸ್ ಪಪ್ಪ ರೆಡಿಯಾಗಿ ಪಪ್ಪ ರೆಡಿಯಾಗಿ ಪಪ್ಪ ಅಂತ ಅವಳು ತುಂಬ ಕೇಳ್ಕೊತಾ ಇದ್ಲು. ಎಷ್ಟು ಗಡಿಬಿಡಿ ಆಯಿತು ಅಂದರೆ, ನಾವು ಮುಂಚೆನೇ ಎಷ್ಟೇ ಅರೇಂಜ್ಮೆಂಟ್ಸ್ ಮಾಡಿಕೊಂಡ್ರೂ ಲಾಸ್ಟ್ ಮೂಮೆಂಟಲ್ಲಿ ಏನಾದರೂ ಒಂದು ತಪ್ಪು ಆಗ್ತಾನೇ ಇರುತ್ತೆ. ತಪ್ಪು ಅನ್ನೋದಕ್ಕಿಂತ ಎಷ್ಟೊಂದು ವಿಷಯಗಳು ಮರ್ತೇ ಹೋಗ್ಬಿಡ್ತೀವಿ. ಸೊ ಹಾಗೆ ಆಯಿತು. ಹಾಗೆ ಈಗ ಎಲ್ರಿಗೂ ಊಟ ಬಡಿಸ್ತಾ ಇದ್ದೀನಿ. ಚೆನ್ನಾಗಿ ಮಾ ಚೆನ್ನಾಗಿತ್ತು ಅಡುಗೆ ಅಂತ ಎಲ್ಲರೂ ಹೇಳಿದ್ರು. ನಾನು ಅದಾದಮೇಲೆ ಇವತ್ತಿನವರೆಗೂ ನಾನು ಕೇಳೋಕ್ಕೆ ಹೋಗಲಿಲ್ಲ ಅಡುಗೆ. ಅಲ್ಲೇ ಕೇಳಿದೆ, ಊಟ ಎಲ್ಲ ಬಡಿಸ್ಬೇಕಾದ್ರೆ ಚೆನ್ನಾಗಿದೆಯಾ ಅಂತ. ಇಲ್ಲ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಬಟ್ ಅದಾದಮೇಲೆ ನಾನು ಯಾರನ್ನೂ ಕೂಡ ಕೇಳೋಕ್ಕೆ ಹೋಗಲಿಲ್ಲ. ಕೇಳಬೇಕು, ಚೆನ್ನಾಗಿತ್ತಾ ಅಡುಗೆ ಎಲ್ಲ, ಮಾಡಬಹುದಾ, ನನಗೆ ಇಷ್ಟು ಜನಕ್ಕೆ ಅಡುಗೆ ಮಾಡಿ ರೂಢಿ ಇಲ್ವಾ ಅಂದರೆ ಇಲ್ಲ, ನನಗೆ ಅಭ್ಯಾಸ ಇದೆ. ನಾನು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ್ಲೂ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ಫ್ಯಾಮಿಲಿನಾದರೂ ನಾನು ಊಟಕ್ಕೆ ಅಂತಲೇ ನಮ್ಮ ಮನೆಗೆ ಇನ್ವೈಟ್ ಮಾಡ್ತೀನಿ. ಸೊ ಹಾಗಾಗಿ ನನಗೆ ಅಭ್ಯಾಸ ಇದೆ. ಬಟ್ ಏನಂದರೆ ನಮ್ಮ ಮನೇಲಿ ಪಾತ್ರೆಗಳೆಲ್ಲ ತುಂಬ ದೊಡ್ಡ ದೊಡ್ಡದಿಲ್ಲ, ಅದನ್ನು ಒಂದನ್ನು ನಾನು ಸ್ವಲ್ಪ ಅರೇಂಜ್ ಮಾಡ್ಕೊಬೇಕು. ಅದು ಬಿಟ್ಟರೆ ನನಗೆ ಅಡುಗೆ ಎಲ್ಲ ಮಾಡಿ ಅಭ್ಯಾಸ ಇದೆ, ಮಾಡ್ತೀನಿ. ಎಷ್ಟು ಜನ ಬಂದು ಎಷ್ಟು ಜನ ಬಂದರೂ ಮಾಡ್ತೀನಿ ಅಂತ ಹೇಳೋದಕ್ಕಾಗಲ್ಲ. ಒಂದು ಹತ್ತರಿಂದ ಹದಿನೈದು ಜನಕ್ಕೆ ಮಾಡೋ ಅಷ್ಟು ಬರುತ್ತೆ. ಹಾಗೆ ಒಂದೇ ಐಟಮ್ನ ನಾವು ಮಾಡಿದ್ರೆ ಬಹುಶಃ ಮಾಡೋಕ್ಕಾಗಲ್ಲ ಅನಿಸುತ್ತೆ. ಒಂದಷ್ಟು ಐಟಮ್ಗಳನ್ನ ಮಾಡಿದ್ರೆ ಆವಾಗ ಬ್ಯಾಲೆನ್ಸ್ ಆಗುತ್ತೆ. ಹಾಗೆ ಇಲ್ಲಿ ಅಡುಗೆ ಏನೇನು ಮಾಡಿದ್ದೆ ಅಂತ ನಿಮಗೆ ಹೇಳೋದಾದರೆ, ಜೋಳ ಬರುತ್ತಲ್ಲ, ಅದರಲ್ಲಿ ನಾನು ಸ್ವೀಟು ಮತ್ತು ಖಾರ ಎರಡೂ ಮಾಡಿದ್ದೆ. ಏನೋ ಗೊತ್ತಿಲ್ಲ, ನಮ್ಮನೇಲಿ ಜೋಳ ಅಂದರೆ ತುಂಬ ಇಷ್ಟ ನನ್ನ ಮಗಳಿಗೆ. ಸೊ ಹಾಗಾಗಿ ಅದೆರಡೂ ಕೂಡ ಮಾಡಿದ್ದೆ. ಹಾಗೆ ಹಾಗೇ ಕಾಂಗ್ರೆಸ್ ಕಡಲೆ ಬೀಜ ಅಂತ ಹೇಳ್ತಾರಲ್ಲ, ಅದರ ಕೋಸಂಬರಿ ಮತ್ತು ಸೌತೆಕಾಯಿ ಕೋಸಂಬರಿ, ಒಟ್ಟು ನಾಲ್ಕು ಥರ ಪಲ್ಯನ ನಾನು ಮಾಡಿದ್ದೆ. ನಂತರ ಇಲ್ಲಿ ನಾನು ಮೊದಲೇ ಹೇಳಿದಾಗೆ ಕಾಯಿ ಒಬ್ಬಟ್ಟನ್ನ ನಾನು ಹೊರಗಡೆಯಿಂದ ತೊಗೊಂಬಂದಿದ್ದೆ. ಹಾಗೆ ತುಪ್ಪನ ನಾನು ಮನೇಲೇ ಮಾಡಿಕೊಂಡಿದ್ದೆ. ಮತ್ತು ಚಿತ್ರಾನ್ನ ಮಾಡಿದ್ದೆ, ಒಂದು ಚಿತ್ರಾನ್ನ ಅಂತ. ಖಂಡಿತ ಮುಂದೆ ಯಾವತ್ತಾರು ನಾನು ಈ ಮುಂಚೆನೇ ನನ್ನ ಚಾನಲ್ನಲ್ಲಿ ಹಾಕಿದ್ದೆ. ಬಟ್ ರೆಸಿಪೀಸ್ ನಾನು ವ್ಲಾಗ್ಸ್ನ ಯಾವಾಗ ಮಾಡೋಣ ಅಂತ ಅಂದ್ಕೊಂಡೆ, ಆವಾಗ ಕ ರೆಸಿಪಿಗಳನ್ನೆಲ್ಲ ನಾನು ಡಿಲೀಟ್ ಮಾಡಿದೆ. ಸೊ ಹಾಗಾಗಿ ಮುಂದೆ ಯಾವತ್ತಾದರೂ ಒಂದಿನ ನಾನು ಯಾವ ರೀತಿ ಮಾಡೋದು ಒಂದು ಚಿತ್ರಾನ್ನ, I mean ಅದನ್ನು ಮಸಾಲೆ ಚಿತ್ರಾನ್ನ ಅಂತಲೂ ಬೇಕಾದರೆ ಕರಿಬೋದು, ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಖಂಡಿತ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಹಾಗೆ ಮತ್ತು ಅನ್ನ, ಸಾರು, ಮಜ್ಜಿಗೆ, ಒಂದಷ್ಟು ಹಪ್ಪಳ ಇಷ್ಟನ್ನು ಕೂಡ ಮಾಡಿದ್ದೆ. ಜೊತೆಗೆ ಶಾವಿಗೆ, ನಮ್ಮ ಮನೇಲಿ ಸ್ವೀಟ್ ಏನಾದರೂ ಮಾಡಬೇಕಲ್ಲ ಅಂತ ಹೇಳಿ ಶಾವಿಗೆ ಪಾಯಸನ ಮಾಡಿದ್ದೆ. ನಿಜವಾಗ್ಲೂ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಈಗ ನಾನು ತೋರಿಸ್ತೀನಿ, ನೋಡಬಹುದು. ತಟ್ಟೆಗೆ ಎಲ್ಲರೂ ಕೂಡ ನಾನು ನನ್ನ ಹಸ್ಬೆಂಡ್ ಬಡಿಸ್ಕೊಂಡು ಊಟಕ್ಕೆ ಕುತ್ಕೊಳ್ಬೇಕಾದ್ರೆ ಇಲ್ಲಿ ನಾನು ಈ ವಿಡಿಯೋನ ಮಾಡ್ಕೊಂಡಿರೋ ಅಂಥದ್ದು. ಇಷ್ಟು ಅಡುಗೆಗಳನ್ನ ಮಾಡಿದ್ದೆ. ನೀವೆಲ್ಲರೂ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.